ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಹಾಯಕ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರು ಜಿಲ್ಲಾಧಿಕಾರಿಗಳು ಇವರಿಗೆ ಪತ್ರ ಬರೆದು ಹೊರಗುತ್ತಿಗೆ ಸಿಬ್ಬಂದಿ ಸಿದ್ದಪ್ಪ ಹಾಗೂ ಕುಮಾರಿ ಶ್ರೀದೇವಿ ಇವರು ರಾಯಚೂರು ಕಲಾವಿದರಿಂದ ಇಲಾಖೆಯ ಸಹಾಯಧನ ಪಡೆಯಲು ಹದಿನೈದು ಲಕ್ಷ ಪಡೆದಿರುವುದಾಗಿ ಆರೋಪಿಸುತ್ತಾರೆ. ಲಂಚದ ಪ್ರಕರಣವು ಅಪರಾಧಿಕ ಪ್ರಕರಣವಾಗಿದ್ದು ತನಿಖೆಗಾಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಬೇಕಿತ್ತು. ಆದರೆ ಸಹಾಯಕ ನಿರ್ದೇಶಕರು ಹಾಗೆ ಮಾಡದೆ ತಾನೇ ತೀರ್ಮಾನ ತೆಗೆದುಕೊಂಡು ಆರೋಪಿತ ಸಿಬ್ಬಂದಿಯನ್ನು ಕೆಲಸದಿಂದ ತೆಗೆದುಹಾಕಿ ತಾನು ಸ್ವತಃ ವರ್ಗಾವಣೆಗೊಂಡು ಕಾರವಾರಕ್ಕೆ ಹೋದರು. ವಿಷಯ ಬಹಿರಂಗಗೊಳ್ಳುತ್ತಿದ್ದಂತೆ ಇಲಾಖೆ ವಿಚಾರಣೆ ಆರಂಭಿಸಿತು. ಲಂಚ ತೆಗೆದುಕೊಂಡಿರುವುದು ನಿಜವಾಗಿದ್ದಲ್ಲಿ ಇದೊಂದು ಅಪರಾಧಿಕ ಪ್ರಕರಣವಾಗಿದ್ದು ತೀರ್ಮಾನ ತೆಗೆದುಕೊಳ್ಳುವ ಅಧಿಕಾರ ಸಹಾಯಕ ನಿರ್ದೇಶಕರಿಗೆ ಇದೆಯೇ? ಲಂಚ ತೆಗೆದುಕೊಂಡಿರುವುದು ಸುಳ್ಳಾದಲ್ಲಿ ಸುಳ್ಳು ಆರೋಪ ಮಾಡಿರುವ ಸಹಾಯಕ ನಿರ್ದೇಶಕರ ಮೇಲೆ ಯಾವ ಕ್ರಮ ಕೈಗೊಳ್ಳಲಾಗಿದೆ ಎಂದು ಅವರು ಪ್ರಶ್ನಿಸಿದರು. ಕಲಬುರಗಿ ವಲಯ ಜಂಟಿ ನಿರ್ದೇಶಕರು ವಿಚಾರಣೆ ಕೈಗೊಂಡಿದ್ದಾರೆ. ಪ್ರಭಾರಿ ಹುದ್ದೆ ವಹಿಸಿಕೊಂಡ ಕಲಬುರಗಿ ಜಿಲ್ಲೆಯ ಸಹಾಯಕ ನಿರ್ದೇಶಕರು ತನಿಖೆಗೆ ಸಂಪೂರ್ಣ ಸಹಕಾರ ನೀಡುತ್ತಾ ಸಾಕ್ಷ್ಯಾಧಾರಗಳನ್ನು ಪೂರೈಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ಪ್ರಕರಣದ ಸೂತ್ರ ಆಡಿಸಿ ರಾಯಚೂರು ಜಿಲ್ಲೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಕಳಂಕ ಬರುವಂತಹ ಹಗರಣವನ್ನು ಕದಡಿ ಈಗ ವಿಚಾರಣೆಗೆ ಅಸಹಕಾರ ನೀಡುತ್ತಾ ಸತತ ಗೈರು ಹಾಜರಾಗುತ್ತಿರುವ ವರ್ಗಾವಣೆಗೊಂಡ ಸಹಾಯಕ ನಿರ್ದೇಶಕರನ್ನು ಸಂರಕ್ಷಿಸುವ ಹುನ್ನಾರ ನಡೆದಿರುವುದು ಮುನ್ನೆಲೆಗೆ ಬಂದಿದೆ ಎಂದು ಆರೋಪಿಸಿದರು.
ಇದ್ರ ಬಗ್ಗೆ ನಮಗೆ ತನಿಖೆ ಆಗಬೇಕು ಪಾರದರ್ಶಕತೆಯಾಗಿ. ರಾಯಚೂರಿನ ಕಲಾವಿದರ ಮೇಲೆ ಬಂದಂಥ ಅಪವಾದ ಆಪಾದನೆಗಳು ದೂರ ಆಗಬೇಕು. ತಪ್ಪಿತಸ್ಥರು ಯಾರೇ ಇರಲಿ. ಆ ಮಂಗಲಾ ನಾಯಕ್ ಅವರಿಗೆ ಸುಳ್ಳು ಆರೋಪ ಮಾಡುವಂಥ ಚಟಗಳು ಇದ್ದಾವೆ. ನನ್ನ ಮೇಲೆ ಕೂಡ ಒಂದು ಎಫ್ I R ಮಾಡಿದ್ದಾರೆ, ಅದು ನ್ಯಾಯಾಲಯದಲ್ಲಿದೆ. ನ್ಯಾಯಾಲಯ ತೀರ್ಪು ಕೊಟ್ಟೆ, ನ್ಯಾಯಾಲಯ ತೀರ್ಪೇ ಅಂತಿಮ ತೀರ್ಪು. ನೀವು ತೀರ್ಪು ತೆಗೆದುಕೊಳ್ಳೋ, ತೀರ್ಮಾನ ತೆಗೆದುಕೊಳ್ಳೋರು ಯಾರು? ಯಾವ ಕಾರಣಕ್ಕಾಗಿ ಅವ್ರ ಕೆಲಸದಿಂದ ತೆಗೆದುಹಾಕಿದ್ರಿ? ಯಾವ ಕಾರಣಕ್ಕಾಗಿ ಅವ್ರು ಸಂಬಳ ಕೊಡಬೇಡಿ ಅಂತ ಹೇಳಿದ್ರಿ? ನಿಖರವಾಗಿ ಹದಿನೈದು ಲಕ್ಷ ರೂಪಾಯಿ ಅಂತ ಹೇಳ್ತೀರಿ, ಯಾವ ಲೆಕ್ಕದ ಮೇಲೆ ಹೇಳ್ತಾ ಇದ್ದೀರಿ? ಇದೆಲ್ಲದೂ ತನಿಖೆ ಆಗುವವರೆಗೂ ಇಲ್ಲೇ ಈ ಉತ್ತರಾದೇವಿ ಅವ್ರನ್ನ ಪ್ರಭಾರಾಗಿ ಇಡಬಾರದು. ಈ ಇಲಾಖೆಗೆ ಏನು ಸಹಕಾರ ಮಾಡ್ತಾ ಬಂದಿದ್ದಾರೆ, ದತ್ತಪ್ಪವ್ರನ್ನ ತಗೊಂಡು ಬನ್ನಿ ಅಥವಾ ಬೇರೆಯವ್ರ ತನ್ನಿ. ಇದು ನಮ್ಮ ಖಂಡನೆ. ಆ ಕಾರಣಕ್ಕಾಗಿ ನಾವು ಇವತ್ತು ಈ ಮಾಧ್ಯಮಗೋಷ್ಠಿ ಮೂಲಕ ಇಡೀ ಸಾರ್ವಜನಿಕರಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎಷ್ಟು ಬೇಜವಾಬ್ದಾರ್ತನಾಗಿದೆ, ಈಗಾಗಲೇ ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೂಡ ಕೊಟ್ಟಿದ್ದೇವೆ. ಈ ರೀತಿಯಾಗಿದೆ ಸರ್, ಇದಕ್ಕೆ ಕ್ರಮ ವಹಿಸಿ ಉತ್ತರಾದೇವಿಯನ್ನು ತೆಗಿಬೇಕು ಅಂತ. ಯಾಕಂದ್ರೆ ಅವ್ರ ವರ್ತನೆ ನೋಡಿದ್ರೆ ಏನೋ ಈ ಪ್ರಕರಣ ಮುಚ್ಚಿ ಹಾಕಲು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಒಂದು ನಮಗೆ ಅನುಮಾನ ಸದ್ಯ ಬಂದಿದೆ. ಇವತ್ತು ನಮ್ಮ ಸಂದೇಹ ಇರುವುದೇ.
ಅದಕ್ಕೆ ಅವ್ರನ್ನ ಇಲ್ಲಿ ಇಡಬಾರ್ದು. ಪರ್ಮನೆಂಟ್ ಯಾರನ್ನ ಅಪಾಯಿಂಟ್ಮೆಂಟ್ ಮಾಡಿ, ಉತ್ತರಾದೇವಿನ ಪರ್ಮನೆಂಟ್ ಮಾಡಿ. ಪ್ರಭಾರಿ ಇದ್ದವ್ರು ಮಾಡ್ತಾರೆ, ಹೋಗ್ಬಿಡ್ತಾರೆ. ನಾವು ಯಾರಿಗೆ ಮಾತಾಡ್ಬೇಕು ಮುಂದೆ? ಇದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಒಂದು ಪರಿಸ್ಥಿತಿ. ಹೇಳೋರಿಲ್ಲ, ಕೇಳೋರಿಲ್ಲ. ಒಬ್ಬ ವೈರ್ ಮ್ಯಾನ್ ಮೇಲೆ, ಒಬ್ಬ ಅಟೆಂಡರ್ ಮೇಲೆ ಇಲಾಖೆ ನಡೀತದೆ.
ಲಂಚಾವತಾರ ಪ್ರಕರಣದ ವಿಚಾರಣೆಯನ್ನು ನಿಷ್ಕಾಮ ಸೇವೆ ಸಲ್ಲಿಸುತ್ತಾ ಬಂದಿರುವ ರಾಯಚೂರು ಪ್ರಭಾರಿ ಸಹಾಯಕ ನಿರ್ದೇಶಕರನ್ನು ವಿನಾಕಾರಣ ಹಠಾತ್ ವಿಮುಕ್ತಿಗೊಳಿಸಿ ಯಾದಗಿರಿ ಜಿಲ್ಲೆ ಸಹಾಯಕ ನಿರ್ದೇಶಕರನ್ನು ಪ್ರಭಾರ ನಿಯುಕ್ತಗೊಳಿಸಿದ್ದಾರೆ. ಪ್ರಭಾರ ವಹಿಸಿಕೊಂಡ ಯಾದಗಿರಿ ಜಿಲ್ಲೆ ಸಹಾಯಕ ನಿರ್ದೇಶಕರು ಅಧಿಕಾರ ವಹಿಸಿಕೊಂಡ ತಕ್ಷಣವೇ ಇಡೀ ಪ್ರಕರಣವೇ ಸುಳ್ಳು ಎನ್ನುವಂತೆ ಬಿಂಬಿಸಿ ಸಹಾಯಕ ನಿರ್ದೇಶಕರನ್ನು ಸಂರಕ್ಷಿಸುವ ಹುನ್ನಾರ ಯಾದಗಿರಿ ಜಿಲ್ಲೆಯ ಈ ಸಹಾಯಕ ನಿರ್ದೇಶಕರದ್ದು ಎನ್ನುವ ಅನುಮಾನ ಹುಟ್ಟಿಕೊಂಡಿದೆ. ಲಂಚದ ಈ ಪ್ರಕರಣದಲ್ಲಿ ಪಾರದರ್ಶಕ ನ್ಯಾಯಸಮ್ಮತ ತನಿಖೆ ನಡೆಯಬೇಕಾದಲ್ಲಿ ಪ್ರಭಾರ ಸಹಾಯಕ ನಿರ್ದೇಶಕರನ್ನು ರಾಯಚೂರು ಜಿಲ್ಲೆಯ ಕರ್ತವ್ಯದಿಂದ ಬಿಡುಗಡೆಗೊಳಿಸಬೇಕು ಎಂದು ಒತ್ತಾಯಿಸಿದರು.